ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸ್ಟವ್ನೆಲ್ಲ ಒರೆಸಿ ಪೂಜೆ ಮಾಡಿದೆ, ಅದನ್ನೆಲ್ಲ ನೀಟಾಗಿ ಒರೆಸಿಡ್ತಾ ಇದ್ದೀನಿ. ರಾತ್ರಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಶನಿವಾರ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ನಾನು ಮೆಂತ್ಯ ಸೊಪ್ಪು ಹಾಕಿ ಬಾತನ್ನು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಬಟಾಣಿ ಹಾಕಿ ಬಾತ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಅದ್ರ ಜೊತೆಗೆ ಮಶ್ರೂಮ್ ಗೊಜ್ಜು, ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ಎಷ್ಟು ಚೆಂದ ಇರೋದು ಗೊತ್ತಾ, ಅಷ್ಟು ಸಖತ್ತಾಗಿರುತ್ತೆ. ಅದನ್ನು ಸಹ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದರೆಲ್ಲ ಕೆಲಸಗಳ ನಡುವೆ ಒಂದು ನಾಲ್ಕು ನಾಲ್ಕಾರು ಮಾತುಕತೆಗಳು. ಸಾಮಾನ್ಯವಾಗಿ ಮಾತುಕತೆ ಇಲ್ಲ ಅಂದರೆ ಲಾಗ್ ನಂದು ಶುರುನೇ ಆಗೋದಿಲ್ಲ. ಇವತ್ತು ಪಾತ್ರೆ ತೊಳೆದೆ, ಮನೆಗೆ ಬಂದೆ, ಡ್ಯೂಟಿ ಮುಗೀತು, ಮನೆಗೆ ಬಂದೆ. ಇವತ್ತು ನಾನು ಸ್ಟವ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಸ್ಟವ್ನ ಒರೆಸೋದಕ್ಕೆ ಅಂತಂದ್ಬಿಟ್ಟು ನಾನು ಒಂದು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಆ ಥರ ನನಗೆ ಹೇಳೋಕ್ಕೆ ಆಗೋದಿಲ್ಲ, ಅದು ಮೊದಲಿಂದನೂ ಅದೇ ಒಂದು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದೆ ನಾನು ಲಾಗ್ ಶುರು ಮಾಡಬೇಕಾದ್ರೆ. ಹೌದು, ನನಗೆ ಕೈಯಲ್ಲಿ ಎಷ್ಟು ಸತ್ಯ ಸಾಧ್ಯ ಆಗುತ್ತೋ ಅಷ್ಟು ಸತ್ಯವಾದ ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಡ್ತಾ ಬರೋಣ. ನೋಡೋರು ಇಷ್ಟ ಇದ್ದರೆ ನೋಡಲಿ, ನೋಡದೇ ಇದ್ದವ್ರಿಗೆ ಇಲ್ಲ. ಇನ್ನು ಕೆಲವರಿಗೆ ಹೌದಲ್ವಾ ಅಂತ ತಿಳ್ಕೊಳ್ತಾರೆ, ಇನ್ನು ಕೆಲವರು ಹೌದು ಅವ್ರ ಲೈಫ್ಗೆ ಅದನ್ನು ಅಳವಡಿಸ್ಕೊಳ್ತಾರೆ. ಏನೇ ಅದನ್ನು ಒಳ್ಳೆ ಒಳ್ಳೆಯದು ಅನ್ನೋದು ಅವ್ರಿಗೆ ಬೇಕಾಗಿದೆ ಅನಿಸಿದ್ರೆ ಅದನ್ನು ಲೈ ಲೈಫ್ಗೆ ಅಳವಡಿಸ್ಕೊಳ್ತಾರೆ ಅಂತ ಪ್ರತಿಯೊಂದು ಆಚಾರ ವಿಚಾರಗಳಾಗಿರುವ ಆಗಿರ್ಬೋದು, ತಿಳುವಳಿಕೆ ಆಗಿರ್ಬೋದು, ಕೆಲವೊಂದು ಜೀವನದಲ್ಲಿ ಎಷ್ಟೇ ಮಾತಾಡಿದ್ರೂ ಎಷ್ಟೇ ತಿಳ್ಕೊಂಡ್ರೂ ಸಹ ಕಡಿಮೆನೆ. ಅದನ್ನೆಲ್ಲ ಮಾತಾಡಿಕೊಂಡು ಬರಬೇಕು ಅಂದ್ಕೊಂಡೆ ನಾನು ಲಾಗನ್ನು ಶುರು ಮಾಡಿದೆ. ಫಸ್ಟು ಶುರು ಮಾಡಿದಾಗ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಅಜ್ಜಿ ಫೋನ್ ಮಾಡಿ ಫೋನ್ ಮಾಡಿ ಹೇಳೋರು, ಮಗ ನೀನು ಈ ಥರ ಮಾತಾಡವ ಅಂತ ಹೇಳ್ಕೊಡೋರು. ಮತ್ತು ನಮ್ಮ ಚಿಕ್ಕತ್ತೆ ಇದ್ದಾರೆ, ನಮ್ಮ ಅಜ್ಜಿಯವರ ಹೋರ್ಗಿತ್ತಿ, ಅವರು ನಮ್ಮ ಚಿಕ್ಕತ್ತೆ ಆಗಬೇಕು, ಅವರು ಸಹ ನಮಗೆ ಫೋನ್ ಮಾಡಿ ಹೇಳ್ತಿದ್ರು, ಈ ಥರ ಮಾಡವ ಈ ಥರ ಮಾಡವ ಅಂತ. ಆಮೇಲೆ ನನಗೆ ಗೊತ್ತಿಲ್ಲದಿರೋ ಎಷ್ಟೋ ಪ್ರಶ್ನೆಗಳನ್ನು ಅವರನ್ನು ಕೇಳ್ತಾ ಇದ್ದೆ. ಇವತ್ತಿಗೂ ಸಹ ಎಷ್ಟೋ ಕಮೆಂಟ್ಗಳಿಗೆ ನಾನು ಉತ್ತರ ಕೊಟ್ಟಿರೋದಿಲ್ಲ, ಬಟ್ ಈ ಲಾಗ್ ಮುಖಾಂತರ ಅವ್ರಿಗೆ ಉತ್ತರ ಕೊಟ್ಟಿರ್ತೀನಿ ನಾನು. ಎಷ್ಟೋ ಕಮೆಂಟ್ಗಳಿಗೆ ನಮ್ಮ ಅಜ್ಜಿನ ಕೇಳ್ತಾ ಇದ್ದೆ, ಅವ್ವ ಹೀಗಂದರೆ ಹೇಗೆ, ಈಗ ಮಾಡಿದ್ರೆ ಹೇಗೆ, ಈಗ ಯಾಕೆ ಮಾಡಬಾರ್ದು ಅನ್ನೋ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೆ. ಬಟ್ ಅದು ನನ್ನ ಲೈಫ್ಗೆ ಅದೊಂದು ರೀತಿ ಹೇಳ್ಕೋಬೇಕು ಅಂದರೆ ಒಂದು ಏನಾದರೂ ಒಂದು ಮಾತಾಡಲಿಲ್ಲ ಅಂದರೆ ನನಗೆ ಸಮಾಧಾನ ಆಗೋದಿಲ್ಲ, ಪೂರ್ಣ ಅನಿಸೋದಿಲ್ಲ, ಈ ಲಾಗ್ ಮಾಡಿದೆ ಅನಿಸೋದೇ ಇಲ್ಲ, ಆ ಥರ ಆಗುತ್ತೆ. ಹಾಗಾಗಿ ಸಾಮಾನ್ಯ ಪ್ರತಿಯೊಂದು ಲಾಗದಲ್ಲಿ ಏ ಲಾಗಲ್ಲಿ ಏನಾದರೂ ಒಂದು ವಿಷಯನ ತೊಗೊಂಡು ಬಂದಿರ್ತೀನಿ. ಏನಾದರೂ ನನಗೆ ನನಗೆ ಗೊತ್ತಿಲ್ಲದೆ ಕೆಲವೊಂದು ಮ ಶಬ್ದಗಳು ತಪ್ಪಾಗಿದ್ರೆ ಕ್ಷಮೆ ಇರಲಿ, ಅಥವಾ ನಿಮಗೆ ಗೊತ್ತಿಲ್ಲದೆ ಇದ್ದರೆ ಖಂಡಿತ ಇದನ್ನು ಅಳವಡಿಸ್ಕೊಳ್ಳಿ. ಏನಾದರೂ ನಿಮ್ಗೆ ಹೊಸ ವಿಷಯಗಳು ಗೊತ್ತಾದರೆ ನನಗೆ ಕಮೆಂಟ್ ಹಾಕಿ, ಆಯಿತಾ? ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಬೆಳಗ್ಗೆ ಎದ್ದು ಸ್ಟವ್ವನ್ನೆಲ್ಲ ಒರೆಸಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಫಸ್ಟು ಹಾಲನ್ನು ಕಾಯಕ್ಕಿಟ್ಬಿಟ್ಟೆ. ಸ್ಟವ್ವು ಒರೆಸಿದ ತಕ್ಷಣವೇ ಮೊದಲನೇ ಕೆಲಸನೇ ಹಾಲು. ಹಾಲು ಇಲ್ಲ ಅಂದ್ರೂ ತೊಗೊಂಡು ಬಂದು ಕಾಯಕ್ಕಿಡಬೇಕು, ಇಲ್ಲ ರಾತ್ರಿ ಒಂದು ಲೋಟ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನೇ ಸಹ ಕಾಯಕ್ಕಿಡ್ತೀನಿ. ಕಾಯೋದಾದಮೇಲೆ ಮಿಕ್ಕಿದ್ದು ಉಳಿದದ ಕೆಲಸ. ಇನ್ನು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದಾದ್ಮೇಲೆ ಸೊಪ್ಪನವ್ರು ಬಂದಿದ್ದರು, ಫ್ರೆಶ್ ಆಗಿತ್ತು ಸೊಪ್ಪು. ಸ್ವಲ್ಪ ಸಬ್ಬಸಿಗೆ, ಮೆಂತ್ಯ ಮತ್ತು ಕೊತ್ತಂಬರಿನ ತೊಗೊಂಡೆ. ಎಲ್ಲ ಹೇಳ್ತೀರಾ ಸೊಪ್ಪನ್ನು ಜಾಸ್ತಿ ತಿಂತೀರಾ ಅಂತ. ವಾರದಲ್ಲಿ ಮೂರು ನಾಲ್ಕು ದಿನ ಸೊಪ್ಪಿನ ಸಾರೇ ಇರುತ್ತೆ. ಬಸ್ಸಾರು, ಪಲ್ಯ, ಈ ರೀತಿ ಪಲಾವ್ಗೆ ಹಾಕೊಳ್ಳೋದು, ಗೊಜ್ಜುಗಳು ಏನಾದರೂ ಒಂದು ಇದ್ದೇ ಇರುತ್ತೆ. ಸೊಪ್ಪಿಲ್ಲದೆ ನನ್ನ ಕೈಲಂತೂ ಇರೋಕೆ ಆಗೋದಿಲ್ಲ. ಸೊಪ್ಪು ಕಾಳು ಜಾಸ್ತಿ, ತರಕಾರಿಗಿನ್ನ ಸೊಪ್ಪು ಕಾಳು ಜಾಸ್ತಿ ಯೂಸ್ ಮಾಡ್ತೀವಿ. ನಿಮಗೆಲ್ಲ ಗೊತ್ತಿರುತ್ತೆ ನಮ್ಮ ಹಳ್ಳಿ ಕಡೆ ಹೇಗೆ ನಾವು ಬೆಳಿತೀವಿ ಅಂತ. ಮೊನ್ನೆನೂ ಸಹ ಕೇಳಿದ್ರಿ ಏನು ಕಾಳಕ್ಕ ಅಂತ. ಅದು ಉದ್ದಿನ ಕಾಳು. ಸುಮಾರು ಒಂದು ಹದಿನೈದು ಕೆ ಜಿಯಷ್ಟು ಉದ್ದಿನ ಕಾಳನ್ನು ಗದ್ದೆನಲ್ಲಿ, ಅಂದರೆ ಗದ್ ಎಲ್ಲ ಮಾರಾಟ ಮಾಡಿದ್ವಿ. ಒಂದು ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರು ಕೆ ಜಿ, ಇನ್ನೂರು ಇನ್ನೂರೈವತ್ತು ಕೆ ಜಿಯಷ್ಟು ಉದ್ದಿನ ಕಾಳಾಗಿತ್ತು. ಎಲ್ಲನೂ ಮಾರಾಟ ಮಾಡಿ ನಾನು ಮನೆಗೆ ಅಂತಂದ್ಬಿಟ್ಟು ಒಂದು ಹದಿಮೂರು ಕೆ ಜಿಯನ್ನು, ಹದಿಮೂರಲ್ಲ ಹದಿನೈದು ಕೆ ಜಿನ ತರಿಸಿದೆ. ಹದಿನೈದು ಕೆ ಜಿನಲ್ಲಿ ಆಶ್ರಮಕ್ಕೆ ಸ್ವಲ್ಪ ಕೊಡಬೇಕು, ಒಂದು ಐದು ಕೆ ಜಿಯಷ್ಟು ಆಶ್ರಮಕ್ಕೆ, ಬೆಂಗಳೂರಲ್ಲಿರೋ ಸದಾನಂದ ಆಶ್ರಮಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಉದ್ದಿನ ಕಾಳನ್ನು ಕೊಡಬೇಕು. ಇದ್ರ ಮಧ್ಯದಲ್ಲಿ ನನ್ನ ಫ್ರೆಂಡ್ಗೊಂದು ಸ್ವಲ್ಪ, ಮತ್ತು ನಮಗೆ ಹಾಲು ಹಾಕ್ತಿದ್ರು ಮೊದಲು, ಅವ್ರಿಗೊಂದು ಸ್ವಲ್ಪ ಕೊಟ್ಬಿಟ್ಟು ಉಳ್ದಿದ್ದು ಮನೆಗೆ ಇಟ್ಕೊಳ್ಳೋಣ, ದೋಸೆ ಇಡ್ಲಿಗಾಗುತ್ತೆ ಮತ್ತು ಬೇಸಿಗೆ ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಾದ್ಮೇಲೆ ಒಂದು ಟ್ಯಾಬ್ಲೆಟ್ ಬರುತ್ತೆ, ಅದನ್ನು ಹಾಕಿಟ್ಬಿಟ್ರೆ ಹುಳ ಬರೋದಿಲ್ಲ. ಈ ಒಂದು ಥಂಡಿ ವಾತಾವರಣದಲ್ಲಿ ಬೇಗ ಹುಳುಗಳು ಬಂದ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೋಬೇಕು. ಬೇಸಿಗೆ ಬಂದಾಗ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಬಿಟ್ರೆ ಏನೂ ತೊಂದರೆ ಆಗೋದಿಲ್ಲ. ಇನ್ನು ಬೇಸಿಗೆ ಕಾಣಬೇಕು ಅಂದರೆ ದೀಪಾವಳಿ ಮುಗಿಬೇಕು ನಮಗೆ, ಅಲ್ಲಿ ತನಕ ಯಾವ ಬಿಸಿಲು ಕಾಣೋದಿಲ್ಲ. ಇನ್ನು ಸೊಪ್ಪೆಲ್ಲ ಸೋಸಿ ಇಟ್ಕೊಂಡ್ಬಿಟ್ಟು ಎಲ್ಲನೂ ಒಂದು ಬಾಕ್ಸಿಗೆ ರೆಡಿ ಮಾಡ್ಕೊಳ್ತೀನಿ. ಇದರಲ್ಲಿ ಬಸ್ಸಾರು, ರೊಟ್ಟಿ ಎರಡನ್ನೂ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ರವೆ ರೊಟ್ಟಿ ಮಾಡ್ಕೋಬೇಕು, ಬಸ ಸ್ವಲ್ಪ ಸಬ್ಬಸಿಗೆ ಸೊಪ್ಪಾಕಿ, ಇನ್ನು ಉಳಿದದನ್ನ ಹೆಸ್ರು ಕಾಳು ಮತ್ತು ಬೇಳೆಕಾಳನ್ನು ಹಾಕಿ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಮಶ್ರೂಮ್ ತೊಗೊಂಡು ಬಂದಿದ್ರು ಮನೆಯವರು, ಅದನ್ನು ಹಾಕಿ ಗೊಜ್ಜು ಮಾಡಿಬಿಡಮ್ಮ, ಸ್ವಲ್ಪ ಖಾರ ಕಡಿಮೆ ಹಾಕು, ಜಾಸ್ತಿ ಹಾಕಬೇಡ ಅಂದಿದ್ದಾರೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿ ಮಾಡೋಣ, ಬೇಕಾದರೆ ಆಮೇಲೆ ಅವ್ರಿಗೆ ಏನಾರು ಆರ್ಡ್ರ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನ ಸ್ನೇಹಿತರೆ, ಮಹಾಲಯ ಅಮಾವ ಅಮಾವಾಸ್ಯೆ, ಪಿತೃಪಕ್ಷ, ಪಿತೃಗಳಿಗೆ ಪೂಜೆ ಮಾಡುವಂತಹ ಒಂದು ಒಂದು ವಾಡಿಕೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸತ್ತವರು ಕೆಟ್ಟವರು ಭೂಮಿಗೆ ಇಳಿದು ಬರ್ತಾರೆ. ಆ ಒಂದು ಹದಿನೈದು ದಿನ ಅಮಾವಾಸ್ಯೆ ಆದಮೇಲೆ ಹುಣ್ಣಿಮೆ ಆಗಿ ಅಮಾವಾಸ್ಯೆ ತನಕ ಪಿತೃಗಳು ಭೂಮಿ ಮೇಲೆ ಇರ್ತಾರೆ ಅಂತ ಸಹ ಹೇಳ್ತಾರೆ. ಸಾಮಾನ್ಯ ನಿಮಗೆ ಗೊತ್ತಿರೋದಿಲ್ಲ, ಈ ಒಂದು ಟೈಮಲ್ಲಿ ಹದಿನೈದು ದಿನ ಈಗ ಹೋಯ್ತಲ್ಲ ಹುಣ್ಣಿಮೆ, ಅಲ್ಲಿಂದ ಹಿಡಿದು ಮುಂದೆ ಬರೋ ಪಿತೃಮಾಸ ತನಕನೂ ಸಹ, ಒಂದು ಅಮಾವಾಸ್ಯೆ ತನಕನೂ ಸಹ ಕನಸುಗಳು ಸಾಮಾನ್ಯ ಚೆನ್ನಾಗಿ ಬೀಳೋದಿಲ್ಲ. ಸತ್ತವರೇ ಕಾಣಿಸ್ಕೊಳ್ತಾರೆ, ಸ್ಮಶಾನ ಕಾಣಿಸ್ಕೊಳ್ಳೋದು, ಏನೋ ಉರಿತಿರೋ ಚಿತೆ ಕಾಣಿಸ್ಕೊಳ್ಳೋದು, ಏನೇನೋ ಕೆಟ್ಟ ಕೆಟ್ಟ ಕನಸುಗಳು, ನಾವು ಊಹೆಗೂ ಮೀರಿದ್ದು, ನಾವು ಕಾಣದೇ ಇರೋದು, ನಾವು ಕೇಳದೇ ಇರೋದು, ನಾವು ಓದದೇ ಇರೋದು, ಅಯ್ಯಪ್ಪ ಏನಪ್ಪ ಅಂತ ಭಯ ಹುಟ್ಟಿಸುವಂಥದ್ದು, ಯಾರೋ ಸತ್ತೋದ್ರು, ನಮ್ಮ ಪರಿಚಯದವರು ಯಾರೋ ತೀರ್ಕೊಂಡ್ರು, ಈ ಥರ ಎಲ್ಲ ಕನಸುಗಳು ಕಾಣೋದಕ್ಕೆ ಶುರುವಾಗುತ್ತೆ. ಅದು ಕಾರಣ ಏನಂತಂದರೆ, ಈ ಪಿತೃಮಾಸದಲ್ಲಿ ಪಿತೃಗಳೆಲ್ಲ ಭೂಮಿಗೆ ಬರ್ತಕ್ಕಂತಹ ಒಂದು ಈ ಒಂದು ತಿಂಗಳುಗಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋ ಅಂಥ ಒಂದು ರೀತಿ ಅದು. ಅದಕ್ಕೆ ಯಾರೂ ಸಹ ಖಂಡಿತ ಭಯ ಪಡೋಕ್ಕೆ ಹೋಗಬೇಡಿ. ಸಾಮಾನ್ಯ ಸತ್ತವರು ಕೆಟ್ಟವರು ಕಾಣಿಸ್ಕೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ನಾವು ಇದ್ದೀವಿ, ನೀವು ನಾವು ಇನ್ನೂ ಬದುಕಿದ್ದೀವಿ, ನಮಗೆ ಅನ್ನ ಹಾಕಿ ಅಂತ ಆತ್ಮ ಬರ ಬಂದು ಕನಸಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ನನ್ನ ಅಜ್ಜಿ ಓರ್ಗಿತ್ತಿ, ಅವ್ರಿಗೂ ಸಹ ನಮಗೆ ಅಜ್ಜಿ ಆಗಬೇಕು, ಅವರೆಲ್ಲ ಕನಸಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದ್ದಾರೆ. ನೋಡೋಣ, ನಮ್ಮ ತಂದೆ ನಮ್ಮ ತಾಯಿ ಎಲ್ಲರೂ ಸಹ ನನಗೆ ಫಸ್ಟ್ ಟೈಮ್ ಈ ಥರ ಕನಸಲ್ಲಿ ಕಾಣಿಸ್ಕೊಳ್ತಾ ಇರೋದು, ಅಪ್ಪ ಅಮ್ಮ ಎಲ್ಲ. ಬಟ್ ಒಂದು ಖುಷಿ ಇದೆ ಲೈಫಲ್ಲಿ, ಸದ್ಯ ಈಗಲಾದ್ರೂ ಕನಸಲ್ಲಿ ಕಾಣಿಸ್ಕೊಳ್ತಾರಲ್ಲ ಅಂತಂದ್ಬಿಟ್ಟು. ಅಂದರೆ ಅಪ್ಪನ ಮುಖ ಸ್ವಲ್ಪ ನೆನಪಿದೆ, ಅಮ್ಮನ ಮುಖ ನನಗೆ ನೆನಪಿಲ್ಲ. ಫೋಟೋದಲ್ಲಿ ನೋಡಿದ್ದೀನಿ ಅಪ್ಪ ಅಮ್ಮನ ಮುಖನ, ಹಾಗಾಗಿ ಕನಸಲ್ಲಿ ಕಾಣಿಸ್ಕೊಳ್ತಾರಲ್ಲ ಅಂತ. ಇರಲಿ, ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆ ದಿನ ಪೂಜೆ ಮಾಡಿಸ್ ಮಾಡಿ ಎಲ್ಲರಿಗೂ ಅದು ಆ ಹಿರೀಕರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಮನೆ ದೇವರು ಕುಲದೇವರು ಪೂಜೆ ಎಷ್ಟು ಮುಖ್ಯನೋ ಮನೆಯ ಹಿರೀಕರು ಪೂಜೆನೂ ಅಷ್ಟೇ ಮುಖ್ಯ. ಹಿರೀಕರಿಗೆ ಎಡೆ ಹಾಕೋದು, ಆಮೇಲೆ ಪೂಜೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡಿ. ಏಕೆಂದರೆ ಒಬ್ಬೊಬ್ಬರು ಕ ಕಡೆ ಒಂದೊಂದು ರೀತಿಯಾದ ಆಚಾರ ವಿಚಾರಗಳಿರುತ್ತೆ. ನಾನು ಹೀಗೇ ಮಾಡಿ ಅಂತ ಹೇಳೋದಿಲ್ಲ. ಕೆಲವ್ರ ಕಡೆ ನಾನ್ ವೆಜ್ ಮಾಡ್ತಾರೆ, ಕೆಲವರು ವೆಜ್ ಮಾಡ್ತಾರೆ. ಅವರ ಮನೆತನಕ್ಕೆ ಏನು ನಡ್ಕೊಂಡು ಬಂದಿರುತ್ತೋ ಅದನ್ನು ನಡ್ಸ್ಕೊಳ್ತಾ ಹೋಗಿ. ಹೊಸದಾಗಿ ಆಚರಣೆಗಳನ್ನು ಶುರು ಮಾಡಬೇಡಿ, ಹೊಸ ಪದ್ಧತಿಗಳನ್ನ ರೂಢಿ ಮಾಡ್ಕೋಬೇಡಿ, ಮಾಡ್ತಿರೋ ಪದ್ಧತಿಯನ್ನು ಬಿಟ್ಟು ಹೊಸದಕ್ಕೆ ಕೈ ಹಾಕಬೇಡಿ. ಎಲ್ಲರಿಗೂ ಹೇಳುವಂಥ ಒಂದು ಮಾತು. ಏಕೆಂದರೆ ಎಷ್ಟೋ ಕಷ್ಟಗಳನ್ನ ಹೇಳ್ಕೊಳಕ್ಕಾಗೋದಿಲ್ಲ, ಗೊತ್ತೋ ಆಗೋದಿಲ್ಲ, ಅನುಭವಿಸ್ತಾ ಇರ್ತೀವಿ ನೋವುಗಳನ್ನು. ಹೌದು ಹೌದಲ್ವ? ನಮ್ಮ ಕೈಯಲ್ಲೇ ಕೆಲವೊಂದು ತಪ್ಪುಗಳನ್ನು ಮಾಡಿಸ್ಬಿಡ್ತಾರೆ ಹಿರೀಕರುಗಳು. ಹಿರೀಕರು ಶಾಪ ಅಂದರೆ ಅಷ್ಟು ಸುಲಭದ ಮಾತಲ್ಲ. ಮಾಂಗಲ್ಯಕ್ಕೆ ಕಂಟಕ ಬರ್ಬೋದು, ಮಕ್ಕಳಿಗೆ ಕಂಟಕ ಬರಬಹುದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಪ್ರತಿಯೊಂದು ಕೆಲಸ ಪ್ರತಿಯೊಂದು ಕೆಲಸ ಒಂದು ಫೀಸ್ ಕಟ್ಟೋದಕ್ಕೆ ಹೋಗ್ಬೇಕಾದ್ರೂ ನೂರಾರು ಎಡವು ತೊಡವುಗಳು. ಒಂದು ಸಲ ಹೋಗಿ ಕಟ್ಟೋಕ್ಕಾಗಲ್ಲ, ಹದಿನಾರು ಸಲ ಟ್ರೈ ಮಾಡಿ ಮಾಡಿ ಕಟ್ಟಬೇಕು. ಆ ಥರ ಎಲ್ಲ ಸ್ಥಿತಿಗಳನ್ನು ತಂದು ಒಡ್ಡು ಬಿಡ್ತಾರೆ. ನೋಡಿದವ್ರಿಗೆ ಕೇಳಿದವ್ರಿಗೆ ಅದನ್ನು ಇದೇನು ಇಷ್ಟು ಸಣ್ಣ ಕೆಲಸಕ್ಕೆ ಇಷ್ಟೊಂದು ಓಡಾಡಬೇಕಾ ಅನ್ಸಿದ್ರು ಸಂದರ್ಭಗಳು ಹುಟ್ಟಾಕೊಳ್ತವೆ. ಎರಡೆರಡು ಸಲ ಮೂರು ಮೂರು ಸಲ ಓಡಾಡಬೇಕು, ಹಲಿಬೇಕು, ಮನಸ್ಸು ನೋವು ಮಾಡ್ಕೋಬೇಕು. ಮನಸ್ಸು ಮತ್ತು ದೇಹ, ದೇಹಕ್ಕೆ ಹೆಂಗಾರು ನೋವಾದರೂ ಪರವಾಗಿಲ್ಲ, ಬಟ್ ಮನಸ್ಸಿಗೆ ಮೇಲೆ ಒತ್ತಡ ಜಾಸ್ತಿ ಬೀರ ಬೀರುತ್ತೆ. ಈ ಒಂದು ಹಿರೀಕರು ಪೂಜೆ ಸರಿಯಾಗಿ ಮಾಡಲಿಲ್ಲ, ಅವ್ರ ಶಾಪ ನಮ್ಮ ಮೇಲೆ ಬೀಳ್ತು ಅಂದರೆ ಮುಂದೆ ಉಡೋ ಮಕ್ಕಳು ಸಹ ಹಿರೀಕರದ್ದು ಒಂದು ಶಾಪ ಇರುತ್ತೆ. ಜಾತಕ ತೆಗೆದ ತಕ್ಷಣವೇ ಹೇಳ್ತಾರೆ, ಹಿರೀಕರು ಶಾಪ ಇದೆ ಅಮ್ಮ, ಮದುವೆಗೂ ಮುಂಚೆ ಆ ಶಾಪಕ್ಕೆ ಪರಿಹಾರ ಮಾಡಿಬಿಡಿ, ಪಿತೃದೋಷ ಇದೆ ಈ ಮಗುಗೆ, ಏನಾರು ಅಪ್ಪಿತಪ್ಪಿ ಪಿತೃದೋಷ ಪರಿಹಾರ ಮಾಡದೆ ಏನಾರು ಮದುವೆ ಮಾಡ್ತು ಅಂದರೆ ಅವ್ರ ಮಕ್ಕಳಾಗೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಗಂಡ ಹೆಂಡತಿ ನೆಮ್ಮದಿಯಾಗಿರೋದಿಲ್ಲ ಅಂತ ಹೇಳ್ತಾರೆ. ನನ್ನ ನನ್ನ ಸ್ನೇಹಿತೆ ಪಾಪುಗೆ ಸಹ ನಾನು ಕೇಳ್ಪಟ್ಟಿದ್ದೀನಿ. ಇದೇ ಶಂಕರಮಠ, ಚಿಕ್ಕಮಂಗ್ಳೂರಲ್ಲಿ ಶಂಕರಮಠ ಅಂತ ಇದೆ, ಅಲ್ಲೂ ಕೇಳ್ಪಟ್ಟಿದ್ದೀನಿ. ಬನ್ನಿ ಇವಾಗ ಮಾತಾಡ್ತಾ ಆಡ್ತಾ ಇವಾಗ ಮೆಂತ್ಯ ಭಾತ್ ಮಾಡೋದಕ್ಕೆ ಅಂತ ಮೆಂತ್ಯ ಸೊಪ್ಪೆಲ್ಲ ತೊಳ್ಕೊಂಡೆ, ಸ್ವಲ್ಪ ಉಪ್ಪು ಹಾಕಿ ಅದು ತೊಪ್ ತೊಳೆದಿಟ್ಟಿದ್ದೀನಿ. ಇವಾಗ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಆಮೇಲೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಇನ್ನೊಂದು ಸಲ ಹೇಳ್ತೀನಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಆಯಿತಾ, ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹೆಂಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ರುಚಿಯಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಜೊತೆಗೆ ಸೋಂಪನ್ನು ಹಾಕ್ಕೊಳ್ಳೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಸೋಂಪನ್ನು ಹಾಕ್ಕೊಳ್ಳಿ ರುಬ್ಬಲಿಕ್ಕೆ ಆಯಿತಾ. ಇದನ್ನೆಲ್ಲ ನಾನು ನೈಸಾಗಿ ರುಬ್ಕೊಂಡ್ಬಿಡ್ತೀನಿ. ರಾತ್ರಿಯೇ ಬಟಾಣಿನ ನೆನೆ ಹಾಕಿಟ್ಟಿದ್ದೆ, ಅದನ್ನು ಸಹ ಸೋರಾಕಿಟ್ಕೊಳ್ತೀನಿ. ಬಟಾಣಿಗಳಲ್ಲಿ ಕಳ್ಗಳಿರುತ್ತವೆ, ನೋಡ್ಕೊಂಡು ಮಾಡಿಕೊಂಡು ಅಂತ ಹಾಕಿ. ಎಷ್ಟೇ ಕುಕ್ಕರಲ್ಲಿ ವಿಸಲ್ ತೆಗೆದ್ರೂ ಅದು ಬೇಯೋದೇ ಇಲ್ಲ, ಕಟುಮ್ ಕುಟುಮ್ ಅನ್ನೋದಕ್ಕೆ ಶುರುವಾಗುತ್ತೆ. ನೋಡಿಕೊಂಡು ಅದನ್ನು ಹಾ ಕಳ್ಗಾಳಿದ್ರೆ ತೆಗೆದು ಬಿಸಾಕಿ, ಅದು ಮೊಳಕೆನೂ ಬರಲ್ಲ, ನೆನೆಯೋದೂ ಇಲ್ಲ, ತಿನ್ನೋಕ್ಕಾಗೋದು ಇಲ್ಲ. ಕಳ್ಗಾಳು ಅಂತನ್ನೋದು ಪ್ರತಿಯೊಂದು ಕಾಳುಗಳಲ್ಲೂ ಇರುತ್ತೆ, ನೆನೆಸಿದಾಗ ಅದ್ರ ಗೊತ್ತಾಗುತ್ತೆ. ಒಳ್ಳೆ ಕಲ್ಲು ಓಡಾಡೋದಿಲ್ವ, ಆ ಥರ ಸೌಂಡ್ ಬರುತ್ತೆ ಆಯಿತಾ. ತೆಗೆದು ಬಿಸಾಕ್ಬಿಡಿ. ಇವಾಗ ಮೆಂತ್ಯ ಸೊಪ್ಪನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು, ಸ್ವಲ್ಪ ಇವಾಗೆಲ್ಲ ಮಳೆಗಾಲ ಅಲ್ವಾ, ಆ ಕಾರಣಕ್ಕೋಸ್ಕರ ನೀಟಾಗಿ ಮೆಂತ್ಯ ಸೊಪ್ಪನ್ನು ಇವಾಗ ಸ್ವಲ್ಪ ಮ ಸೊಪ್ಪಲ್ಲೆಲ್ಲ ಮಣ್ಣಿರುತ್ತಲ್ಲ, ಅದಕ್ಕೆ ಸೊಪ್ಪನ್ನು ನೆನೆ ಹಾಕಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಸೊಪ್ಪನ್ನೆಲ್ಲ ತೊಳ್ಕೊಂಡು ಸೊಪ್ಪನ್ನು ಸ್ಟೀಲ್ ಚಾಕುನಲ್ಲೇ ಕಟ್ ಮಾಡಬೇಕು. ಈ ಮೆಂತ್ಯ ಸೊಪ್ಪನ್ನು ಕಬ್ಬಿಣ ಚಾಕುದಲ್ಲಿ ಕಟ್ ಮಾಡಿದ್ರೆ ಏನಾಗುತ್ತೆ, ಕಿರುಕೈ ಬರುತ್ತೆ, ತುಂಬ ಕಹಿ ಬರೋದಿಲ್ಲ, ತಿನ್ಬೇಕಾದ್ರೆ ಕಿರುಕೈ ಬರುತ್ತೆ. ಹಾಗಾಗಿ ಇವಾಗ ಬಾತ್ ಮಾಡೋದಕ್ಕೆ ಮೆಂತ್ಯ ಮತ್ತು ಬಟಾಣಿ ಹಾಕಿ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸೋಂಪನ್ನು ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಬಾತ್ ಆಗಲಿ, ಸಾಂಬಾರೇ ಆಗಲಿ, ಗೊಜ್ಜುಗಳೇ ಆಗಲಿ ಮಾಡಬೇಕಾದ್ರೆ ತುಂಬ ಹಾತಾತ್ರವಾಗಿ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಮಾಡೋದಲ್ಲ, ಉರಿಯೋ ವಿಧಾನಗಳು. ಈಗ ಎಣ್ಣೆ ಕಾಯ್ದೇನೆ ನಾವು ಏನೇ ಮಸಾಲ ಪಾತ್ರ ಪದಾರ್ಥ ಹಾಕಿದ್ರೂ ಹಸಸಿ ವಾಸನೆ ಹೊಡೆಯುತ್ತೆ. ಅದು ಚೆನ್ನಾಗಿ ಬೆಂದಿರುತ್ತೆ, ಇಲ್ಲ ಅಂತಲ್ಲ, ಹಸಸಿ ವಾಸನೆ ಹೊಡೆಯುತ್ತೆ. ಎಣ್ಣೆ ತುಂಬ ಕಾದಿದ್ರೂ ಸೀಕ್ಲು ವಾಸನೆ ಹೊಡೆಯುತ್ತೆ. ಹದವಾಗಿ ಪ್ರತಿಯೊಂದು ತಾಳ್ಮೆಯಿಂದ ಮಾಡಬೇಕು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಸಹ ಅಡುಗೆ ಹಾಳಾಗುತ್ತೆ. ಇವಾಗೆಲ್ಲ ಈರುಳ್ಳಿ ಎಲ್ಲ ಹುರ್ಕೊಂಡಾದಮೇಲೆ ನೆನೆಸಿಟ್ಟಿರೋ ಬಟಾಣಿನ ಹಾಕ್ತಾಯಿದ್ದೀನಿ. ಇದ್ರ ಮಧ್ಯದಲ್ಲಿ ನೀವು ತರಕಾರಿನೂ ಸೇರಿಸ್ಕೋಬೋದು. ಮೆಂತ್ಯ ಭಾತ್ ಆದ್ದರಿಂದ ನನಗೆ ಬರೀ ಮೆಂತ್ಯ ಕಾಳು, ಮ ಮೆಂತ್ಯ ಅಂತೀನಿ, ಮೆಂತ್ಯ ಸೊಪ್ಪು ಮತ್ತು ಬಟಾಣಿ ಹಾಕಿ ಮಾಡಿದ್ರೇ ತುಂಬ ಟೇಸ್ಟ್ ಚೆನ್ನಾಗಿರೋದು. ಇನ್ನು ಹಸಿಮೆಣಸಿನಕಾಯಿ ನಾನು ಏನಾದ್ರೂ ನಿಮಗೆ ಬೇಡ ಅಂದರೆ ಖಂಡಿತ ಸ್ಕಿಪ್ ಮಾಡಿ ನೀವು ಖಾರದ ಪುಡಿನ ಹಾಕೋಬೋದು. ನಾನಿಲ್ಲಿ ಹಸಿಮೆಣಸಿನಕಾಯಿನೂ ಹಾಕಿದ್ದೀನಿ, ಒಂದು ನಾಲ್ಕು ಹಸಿಮೆಣಸಿನಕಾಯಿನ. ಅದ್ರ ಜೊತೆಗೆ ಚಿಲ್ಲಿ ಪೌಡರ್ನೂ ಸೇರಿಸ್ತೀನಿ. ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗೆ ನಿಜವಾಗ್ಲೂ ಈ ಬಾತ್ಗಳು ಅಂದರೆ ತುಂಬಾ ಇಷ್ಟ. ಪಲಾವ್ ಅಂತ ಎಲ್ಲ ಹೇಳ್ತಾರೆ, ಪಲಾವ್ ಅನ್ನೋದಕ್ಕಿಂತ ನಮ್ಮ ಮೈಸೂರು ಕಡೆ ಭಾಷೆ ಮೆಂತ್ಯ ಬಾತು ಅಂತಲೇ ಹೇಳ್ಬೋದು. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ವ, ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಮಸಾಲ ಎಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ಎಣ್ಣೆ ಎಲ್ಲ ನಿಧಾನವಾಗಿ ಹುರಿಬೇಕು. ತುಂಬ ಹೈ ಫ್ಲೇಮಲ್ಲೂ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಧಾನ ಆಗುತ್ತೆ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ತೇಲಿ ಬರೋ ತನಕ ಹುರ್ಕೊಂಡಾದಮೇಲೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೂರು ಕಟ್ಟು ಮೆಂತ್ಯ ಸೊಪ್ಪು ಒಂದು ಗ್ಲಾಸ್ ಅಕ್ಕಿಗೆ ನಾನು ಹಾಕ್ತಾಯಿರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಬೇಕಂದರೆ ನೀವು ಒಂದು ಕಟ್ಟೆ ಹಾಕೋಬೋದು, ಎರಡು ಕಟ್ಟೆ ಹಾಕ್ಬೋದು, ಇಲ್ಲ ನಾಲ್ಕು ಕಟ್ಟೆ ಹಾಕೋಬೋದು. ಬಟ್ ನಾನಿಲ್ಲಿ ಮೂರು ಕಟ್ಟನ್ನು ಹಾಕ್ತಾಯಿದ್ದೀನಿ.
ಅದ್ರ ಜೊತೆಗೆ ನಾನು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ನಾವೆಷ್ಟು ಚೆನ್ನಾಗಿ ಬಾಡಿಸ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ಟೊಮೊಟೊ ಟೊಮೊಟೊನ ಹಾಗೆ ಹುರಿದ್ಬಿಟ್ಟು ಬೇ ಬಿಡು ಕುಕ್ಕರಲ್ಲಿ ಹಾಕ್ತೀನಲ್ವಾ, ಬೇಯುತ್ತೆ ಬಿಡು ಒಟ್ಟಿಗೆ ಅಂದ್ಬಿಟ್ಟು ನಾವೇನಾದರೂ ಹಾಗೆ ಬಿಟ್ಟರೆ ಅದ್ರ ಹಸಿ ವಾಸನೆ ಹೋಗಿರೋದಿಲ್ಲ. ಅದೆಲ್ಲ ಚೆನ್ನಾಗಿ ಹಣ್ಣು ಥರ ಬೇಯಬೇಕು, ಅದ್ರ ರಸ ಬಿಡಬೇಕು, ಮತ್ತು ರಸ ಸುಂಡಿ ಅದ್ರ ಘಮ ಬರುತ್ತೆ, ಟೊಮೊಟೊ ಘಮ. ಆ ಥರ ಬಂದರೆ ಮಾತ್ರ ತುಂಬ ಟೇಸ್ಟಿಯಾಗಿ ಪಲಾವ್ ಆಗಲಿ, ಸಾಂಬಾರಾಗಲಿ, ಗೊಜ್ಜುಗಳಾಗಲಿ, ಏನೇ ನಾವು ಪ ಒಂದು ತಿನ್ನೋ ಐಟಮ್ಸ್ ಮಾಡಬೇಕಾದ್ರೆ ಉರಿಯೋದ್ರಲ್ಲಿ ಇದೆಯಲ್ಲ ಆ ಕಲೆ ಬೇರೆ ಯಾವುದ್ರಲ್ಲೂ ಇಲ್ಲ ಅಂತ ಅನ್ಬೋದು. ಅಷ್ಟು ತಾಳ್ಮೆಯಿಂದ ಉರಿಬೇಕು, ಅಷ್ಟು ತಾಳ್ಮೆ ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಇದಾದ ಮೇಲೆ ನಾನು ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ತೀನಿ. ಚಿಲ್ಲಿ ಪೌಡರ್ನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ, ಬರೀ ಚಿಲ್ಲಿ ಪೌಡರ್, ಇದಕ್ಕೆ ಧನ್ಯ ಹಾಕಿಲ್ಲ, ಏನೂ ಹಾಕಿಲ್ಲ. ಬರೀ ಐದು ತರಹ ಒಂದು ರೆಡ್ ಚಿಲ್ಲಿನ ತೊಗೊಂಡು ಬಂದು ನಾನು ಪೌಡ್ರನ್ನ ಮಾಡಿಸ್ಕೊಂಡಿದ್ದೆ ಮಾಡಿಸ್ಕೊಂಡಿರೋದು. ಕಡ್ಡಿ ಖಾರ ಮೆಣಸಿನ್ಕಾಯಿ ಗೋ ಬ್ಯಾಡಗಿ ಒಂದು ಬಿಟ್ಟು, ಬ್ಯಾಡಗಿನ ನನಗೆ ಅಷ್ಟೊಂದು ನನಗಿಷ್ಟ ಆಗೋದಿಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕಲಿಕ್ಕೆ. ಬ್ಯಾಡಗಿ ಒಂದು ಬಿಟ್ಟು ಬೇರೆ ಥರ ಗುಂಟೂರು, ತೇಜು, ಸುಮಾರು ಥರ ಮೆಣಸಿನ್ಕಾಯಿ ಇದ್ದಾವೆ. ಐದು ಥರ ಮೆಣಸಿನ್ಕಾಯಿನ ತೊಗೊಂಡು ಬಂದು ಪೌಡ್ರ್ ಮಾಡಿಸ್ಕೊಂಡಿರೋದು. ಈಗ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರನ್ನ ಹಾಕಿ ಅದರ ಜೊತೆಗೆ ನಾನು ಅಕ್ಕಿ ನೆನೆಸಿಟ್ಟಿದ್ದೆ ಒಂದು ಗ್ಲಾಸ್ ಅಕ್ಕಿನ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಕ್ಕದಲ್ಲಿ ಆಗಲೇ ನೀರು ಕಾಯಿ ಹಾಕಿಟ್ಕೊಂಡಿದ್ದೀನಿ, ಬಿಸಿ ನೀರನ್ನು. ಅದನ್ನು ಇವಾಗಲೇ ಅಕ್ಕಿ ಉರಿತಾ ಇದ್ದಂಗೆ ಸೇರಿಸ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ತೀನಿ. ಮುಕ್ಕಾಲು ಭಾಗ ಬೆಂದ ಮೇಲೆ ನಾನು ಡೈರೆಕ್ಟಾಗಿ ಮುಚ್ಚಳ ಮುಚ್ಚಿ ವಿಸಲ್ ಹಾಕಿ ಒಂದು ಎರಡು ವಿಸಲ್ ತಗೋತು ಅಂದರೆ ರುಚಿಯಾಗಿರೋ ಬಟಾಣಿ ಮತ್ತು ಮೆಂತ್ಯ ಸೊಪ್ಪಿನ ಬಾತು ರೆಡಿಯಾಗುತ್ತೆ ಸ್ನೇಹಿತರೆ. ತುಂಬ ಈಸಿ ರೆಸಿಪಿ, ಖಂಡಿತ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಕಡಿಮೆ ತಿನ್ನೋರು ಎರಡು ಅಥವಾ ಮೂರು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ಏನಾದ್ರು ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ನಾಲ್ಕು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಚಿಲ್ಲಿ ಮಾಮೂಲಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಎರಡನ್ನೂ ಹಾಕ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೋಡ್ಕೊಳ್ಳಿ ಆಯಿತಾ. ಇವಾಗ ಮೊಸರು ಬಜ್ಜಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಹಾಂ ಸಾಮಾನ್ಯವಾಗಿ ಸೌತೆಕಾಯಿನ ನಮ್ಮ ಮನೆಗಳಲ್ಲಿ ಹೀಗೇನೆ ಆ ಕಡೆ ಈ ಕಡೆ ತುದಿನ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಈ ಥರ ಮಸಿತೀವಿ. ಅದರಲ್ಲಿ ಒಂದು ರೀತಿ ನೊರೆ ನೊರೆ ಬರುತ್ತೆ. ಆ ನೊರೆ ಹೋದರೆ ಅದರಲ್ಲಿ ಕಿರುಕಹಿ ಹೋಗುತ್ತೆ, ಕಹಿ ಅಂಶ ಬರುತ್ತೆ. ಸಾಮಾನ್ಯ ತಿಂದು ನೋಡಿ ಆ ತುದಿನಲ್ಲಿ ಕಹಿ ಅಂಶ ಇರುತ್ತೆ. ಆ ಚೆನ್ನಾಗಿ ಉಜ್ಜಿದಾಗ ನೊರೆ ನೊರೆ ಬಂದಾಗ ಕಹಿ ಅಂಶ ಹೋಗುತ್ತೆ ಅಂದ್ಬಿಟ್ಟು ಆ ಥರ ಚೆನ್ನಾಗಿ ಉಜ್ಜಿ ಆಮೇಲೆ ಸಿಪ್ಪೆ ಎಲ್ಲ ತೆಗೆದು ಸೌತೆಕಾಯಿನೆಲ್ಲ ತೊಳ್ಕೊಂಡು ಟೊಮೊಟೊ ಟೊಮೊಟೊ ಹಾಕಿಲ್ಲ ನಾನು ಇದಕ್ಕೆ, ಬರೀ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೊಸರು, ಮೊಸರು ಬಜ್ಜಿಗೆ ಇಷ್ಟನ್ನೇ ಹಾಕಿರೋದು. ನನ್ನ ಮಗನಿಗೆ ಟೊಮೊಟೊ ಅಂದರೆ ತುಂಬ ಇಷ್ಟ, ಅವನಿಗೆ ಟೊಮೊಟೊ ಹಾಕಿದ್ರೆ ಸಖತ್ ಇಷ್ಟಪಡ್ತಾನೆ. ನಾನು ಟೊಮೊಟೊನೇ ಹಾಕಲಿಲ್ಲ ಬಿಡು ಮಗನೇ ಅಂತಂದ್ಬಿಟ್ಟು ಸುಮ್ಮನೆ ಹಾಕ್ಬಿಟ್ಟೆ. ತಿಂದು ಆಮೇಲೆ ಹೇಳ್ತಿದ್ದೇನೆ, ನೀನು ಸ್ವಲ್ಪ ಇವತ್ತು ಟೊಮೊಟೊನೇ ಹಾಕಿಲ್ಲ ಮೊಸರು ಬಜ್ಜಿಗೆ ಅಂತ. ಒಬ್ಬೊಬ್ರದ್ದು ಒಂದೊಂದು ಥರ ರುಚಿ ಇರುತ್ತೆ ಅಲ್ವಾ. ಆಗಲೇ ನಾನು ಮಾತಾಡ್ತಾ ಇದ್ದೆ. ಇನ್ನು ಈಗ ಇಷ್ಟನೇ ಪಲಾವ್ ಕೆಲಸ, ಇನ್ನು ಮುಂದಕ್ಕೆ ಮಾತಾಡ್ಕೊಂಡು ಹೋಗೋಣ. ಪಿತೃಪಕ್ಷ ಅವರವರ ಮನೆತನಕ್ಕೆ ಅನುಗುಣವಾಗಿ ಖಂಡಿತ ಮಾಡ್ಕೊಂಡೋಗಿ, ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳನ್ನು ಮಾಡ್ಕೋಬೇಡಿ. ನಿಮ್ಮ ಹಿರೀಕರು ಹೇಗೆ ಪಾಲನೆ ಮಾಡ್ತಿದ್ರು ಆ ಥರ ಪಾಲನೆ ಮಾಡಿ. ಸಾಮಾನ್ಯವಾಗಿ ಹಿರೀಕರಿಗೆ ಇಡುವಂತಹ ಕೆಲವರು ಕಳಸ ಇಡ್ತಾರೆ, ಕೆಲವರು ಫೋಟೋ ಇಡ್ತಾರೆ, ಕೆಲವರು ಹೊಸ ಬಟ್ಟೆ ತಗೊಬಂದು ಇಡ್ತಾರೆ. ಈ ಥರ ಒಬ್ಬೊಬ್ಬರ ಮನೆತನದಲ್ಲಿ ಒಂದೊಂದು ಥರ ಇರುತ್ತೆ. ಕೆಲವರು ಫೋಟೋ ಇಟ್ಟು ಕಳಸ ಇಟ್ಟು ಬಟ್ಟೆ ಇಡ್ತಾರೆ, ಕೆಲವರು ಬರೀ ಫೋಟೋ ಇಟ್ಟು ಬರೀ ಪೂಜೆ ಮಾಡ್ತಾರೆ, ಕೆಲವರು ಫೋಟೋ ಇಟ್ಟು ಬಟ್ಟೆ ಇಟ್ಟು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಬರೀ ಬಟ್ಟೆನೇ ಇಡ್ತಾರೆ, ಇನ್ನು ಕೆಲವರು ಕೆಲವರು ಬರೀ ಕಳಸನೇ ಇಡ್ತಾರೆ. ಅವ್ರವ್ರ ಕಳಸಕ್ಕೆ ಅನು ಅವ್ರವ್ರ ಮನೆತನಕ್ಕೆ ಅನುಗುಣವಾಗಿ ಅದನ್ನು ಬಳಕೆ ಮಾಡ್ಕೊಳ್ಳಿ. ಈಗ ಸತ್ತವ್ರಿಗೆ ಇಡ್ತೀರಲ್ವ ಕಳಸನ, ಆ ಕಳಸನ ಯಾವುದೇ ಕಾರಣಕ್ಕೂ ಯಾವುದೇ ದೇವರ ಕಾರ್ಯಕ್ಕೆ ಬಳಸಕ್ಕೆ ಹೋಗ್ಬೇಡಿ. ಬಿಂದಿಗೆ ಇಡ್ತಾರೆ ಕೆಲವರು, ಪುಟ್ಟ ಪುಟ್ಟ ಬಿಂದಿಗೆ ಇರುತ್ತಲ್ಲ ಅದನ್ನು ಇಡ್ತಾರೆ ಕೆಲವರು. ಚೊಂಬು ಏನಂತ ಹೇಳ್ತೀವಿ ನಾವು ಅದಕ್ಕೆ, ಕಳಸ ಅಂತ ಹೇಳ್ತೀವಿ, ಮಿಳ್ಳೆ ಅಂತ ಹೇಳ್ತೀವಿ. ಕಳ ದೇ ಅವ್ರ ಮುಂದೆ ಇಡುವಂಥ, ದೇವ್ರ ಮುಂದೆ ಇಡುವಂಥದ್ದು, ಸತ್ತವ್ರ ಕೆಟ್ಟವ್ರ ಮುಂದೆ ಇಡುವಂಥದ್ದನ್ನ ಮಿಳ್ಳೆ ಅಂತ ಹೇಳ್ತೀವಿ, ಚೊಂಬು ಅಂತ ಹೇಳ್ತೀವಿ. ಅದನ್ನು ದೇವರ ಕಾರ್ಯ ಯಾವುದೇ ಕಾರ್ಯಗಳಿಗೂ ಬಳಸೋದಕ್ಕೆ ಹೋಗಬೇಡಿ. ಸತ್ತವ್ರು ಕೆಟ್ಟವ್ರಿಗೆ ಅಂತ ಇಟ್ಕೊಂಡ್ರೆ ಸಪ್ರೇಟಾಗಿ ಅವ್ರಿಗೆ ಅಂತ ಅಂದ್ಬಿಟ್ಟು ಒಂದು ಕವರ್ಗೆ ಹಾಕಿ ಇಟ್ಬಿಡಿ, ಬೇರೆ ದೇವರುಗಳಿಗೆ ಬಳಕೆ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಬೇರೆ ಯಾರೋ ಹೇಳಿದರು, ಯಾರನ್ನೋ ನೋಡಿದ್ವಿ ಅಂತ ಅಂದ್ಕೊಂಡು ಏನೇ ಆಗಲಿ ನಾವು ತಿಂಡಿ ತೀರ್ಥಗಳನ್ನ ಮಾಡೋ ವಿಚಾರದಲ್ಲಿ ಅವ್ರಿಗೆ ಏನೇನು ಬೇಕೋ ಅದನ್ನೇ ಮಾಡಿ, ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಥವಾ ಆಗಲಿಲ್ಲ ಅಂತ ಅಂದ್ಕೊಂಡು ಬಿಡಿ ಈ ಸಲ ಅಲ್ಲ ಮುಂದಿನ ಸಲ ಮಾಡ್ಕೋತೀವಿ ಅನ್ನೋದಕ್ಕೆ ಹೋಗ್ಬೇಡಿ. ಏನು ಮಾಡಬೇಕೋ ಅವ್ರಿಗೆ ಏನು ಸಲ್ಲಿಸ್ಬೇಕೋ ಅದನ್ನು ಸಲ್ಲಿಸಲೇಬೇಕಾಗತ್ತೆ. ಇನ್ನು ವರ ನಾವು ಮಹಾಲಯ ಅಮಾವಾಸ್ಯೆಯಲ್ಲಿ ನಾನಾ ಕಾರಣಗಳಿಂದ ಎಲ್ಲರೂ ಒಟ್ಟಿಗಿರೋದಿಲ್ಲ. ಅತ್ತೆ ಮಾವ ಏನು ಮಾಡ್ತಾರೆ, ಹಿರಿ ಮಗನ ಜೊತೆಲಿ ಇರ್ತಾರೆ, ಇಲ್ಲ ಕಿರಿ ಮಗನ ಜೊತೆಲಿ ಇರ್ತಾರೆ, ಇಲ್ಲ ಮಗಳು ಮನೇಲಿ ಇರ್ತಾರೆ. ಆದರೆ ಒಂದು ಹೇಳೋದು, ಜೊತೆಯಲ್ಲಿ ಎಷ್ಟೇ ಮಕ್ಕಳು ಹುಟ್ಟಿದ್ರೂ ಈ ಮಹಾಲಯ ಅಮಾವಾಸ್ಯೆ ಹಿರೀಕರಿಗೆ ಎಡೆ ಇಡುವಂಥದ್ದು, ಮುತ್ತೈದೆ ಪೂಜೆ ಮಾಡುವಂಥದ್ದು, ಹಿರೀಕರಿಗೆ ಸಾಮಾನ್ಯ ಮಹಾಲಯ ಮಹಾಲಯ ಅಮಾವಾಸ್ಯೆ ಅಲ್ದಿರ ಬೇರೆ ಬೇರೆ ಟೈಮ್ಗಳಲ್ಲೂ ಸಹ ಹಿರೀಕರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಅಂಥ ಟೈಮ್ಗಳು ಅಂಥ ಟೈಮ್ಗಳಲ್ಲಿ ಅತ್ತೆ ಮಾವ ಬದುಕಿದರೆ, ನಮ್ಮ ಮನೆಯಲ್ಲಿ ಇನ್ನೂ ಅತ್ತೆ ಮಾ ಅತ್ತೆ ಅಥವಾ ಮಾವ ಬದುಕಿದ್ದಾರೆ, ಇಲ್ಲ ಇಬ್ಬರೂ ಬದುಕಿದ್ದಾರೆ ಅಂತಂದಾಗ ಅವರು ಅತ್ತೆ ಮಾವ ಯಾವ ಮನೆಯಲ್ಲಿ ಇದ್ಕೊಂಡು ಹಿರೀಕರಿಗೆ ಎಡೆ ಇಡ್ತಾರೋ ಅವ್ರ ಮನೇಲೆ ಹೋಗಿ ಎಲ್ಲರೂ ಧೂಪ ಹಾಕಬೇಕು. ಇನ್ನೂ ಒಂದು ಸತಿ ಹೇಳ್ತೀನಿ ಕೇಳಿ, ನಾನಾ ಕಾರಣಗಳಿಂದ ಆ ಮಕ್ಕಳುಗಳು ದೂರ ಆಗಿರ್ತಾರೆ. ಅತ್ತೆ ಮಾವ ಏನು ಮಾಡ್ತಾರೆ, ಹಿರಿ ಮಕ್ಕಳು ಕಿರಿ ಮಕ್ಕಳು ಮಗಳು ಗತ್ ಯಾವ ಕಡೆನೂ ಸೇರ್ಕೊಂಡಿರ್ತಾರೆ. ಹಿರೀಕರು ಪೂಜೆ ಅಂತ ಬಂದಾಗ ಯಾರ್ದಾರ ಮನೆಯಲ್ಲಿ ಅತ್ತೆ ಮಾವ ಇರೋವಂಥ ಮನೆಯಲ್ಲಿ ಎಡೆ ಇಟ್ಟು ಅವ್ರ ಅತ್ತೆ ಮಾವ, ಈಗ ನಿಮ್ಮ ಅತ್ತೆ ಮಾವ ಇರ್ತಾರಲ್ಲ, ಅವ್ರ ಅತ್ತೆ ಮಾವನಿಗೆ ಹಿರೀಕರಿಗೆಲ್ಲ ಎಡೆ ಇಡ್ತಾರೆ ಅಲ್ವಾ. ಆಗ ಏನು ಮಾಡ್ತೀರಾ ನೀವುಗಳು, ನಾನು ಹೋಗಲ್ಲ, ನಮ್ಮ ಅತ್ತೆ ಜೊತೆ ನಾನು ಮಾತಾಡ್ಸೋದು ಬಿಟ್ಬಿಟ್ಟಿದ್ದೀನಿ, ಅಪ್ಪನ ಜೊತೆ ಮಾತಾಡ್ಸೋದು ಬಿಟ್ಬಿಟ್ಟಿದ್ದೀನಿ, ನಾನು ಹೋಗಲ್ಲ, ನಾನೇ ಸಪ್ರೇಟಾಗಿ ಮಾಡ್ಕೋತೀನಿ, ನಾನೇ ಮನೆಯಲ್ಲಿ ಎಡೆ ಇಡಿ ಎಡೆ ಇಡ್ತೀನಿ, ನಾನೇ ಎಲ್ಲರಿಗೂ ಇಲ್ಲೇ ಇದು ಮಾಡ್ತೀನಿ, ಅವ್ರು ಬೇರೆ ಮಾಡ್ಕೊಳ್ಳಿ ನಾನು ಬೇರೆ ಮಾಡ್ಕೊಳ್ಳಿ ಅನ್ನೋ ಹಂಗಿಲ್ಲ. ಅಪ್ಪ ಅಮ್ಮ ಬದುಕಿರೋವರೆಗೂ ಅಪ್ಪ ಅಮ್ಮ ಎಲ್ಲಿ ಪೂಜೆ ಮಾಡ್ತಾರೆ ಅಲ್ಲಿಗೆ ಹೋಗಿ ಮಕ್ಕಳು ಮೊಮ್ಮಕ್ಕಳು ಧೂಪ ಹಾಕಿ ದೇವರು ಕೈ ಮುಗಿದು ಹಿರೀಕರಿಗೆ ಕೈ ಮುಗಿದು ಅವ್ರು ಮಾಡಿರ್ತಕ್ಕಂತಹ ಪ್ರಸಾದನ ತಿನ್ಕೊಂಡು ಬರುವಂತಹ ಕರ್ತವ್ಯ ನಿಮ್ಮದಾಗಿರುತ್ತೆ. ಏನಾದರೂ ನಾನು ಹೋಗಲ್ಲ ಅಂದರೆ ನಿಮಗೆ ಕಷ್ಟಗಳು ಬರುತ್ತೆ. ನನ್ನ ಅವ್ರು ಕರೀದೇ ಇದ್ದರೂ ಹೋಗುವಂಥ ಒಂದು ಹಬ್ಬ ಅಂದ್ರೇ ಈ ಮಹಾಲಯ ಅಮಾವಾಸ್ಯೆ ಹಿರೀಕರಿಗೆ ಎಡೆ ಇಡುವಂಥ ಹಬ್ಬ. ಯಾವುದೇ ಕಾರಣಕ್ಕೂ ಸಪ್ರೇಟಾಗಿ ಮಾಡಿಕೊಂಡು ನೀವು ಯಾವುದೇ ಕಾರಣಕ್ಕೂ ಹಬ್ಬನ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇದರಿಂದ ತೊಂದರೆ ಆಗುತ್ತೆ. ಕಾರಣ ಏನಂದರೆ ಅತ್ತೆ ಬದುಕಿರ್ತಾರೆ, ಇಲ್ಲ ಮಾವ ಬದುಕಿರ್ತಾರೆ, ಇಲ್ಲಿ ಇಬ್ಬರೂ ಬದುಕಿರ್ತಾರೆ. ಸಪ್ರೇಟಾಗಿ ಏನಾದರೂ ನಾವು ಹಬ್ಬ ಮಾಡ್ತೀವಿ, ನಾವೇ ಬೇರೆ ಎಡೆ ಇಟ್ಕೋತೀವಿ, ಅವರೇ ಬೇರೆ ಎಡೆ ಇಟ್ಕೊಳ್ಳಿ ಅಂದರೆ ಮನೆಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ತಂದೆ ತಾಯಿ ಸತ್ತ ಮೇಲೆ ಮಕ್ಕಳು ಸಪ್ ಸಪ್ರೇಟಾಗಿ ಅವ್ರವ್ರ ಪಾಡಿಗೆ ಅವ್ರವರು ಎಡೆ ಇಟ್ಕೊಂಡು ಅಡುಗೆ ಮಾಡ್ಕೋಬೋದು. ಅಪ್ಪ ಅಮ್ಮ ಬದುಕಿರೋವರೆಗೂ ಹಾಗೆ ಮಾಡೋಕ್ಕಾಗೋದಿಲ್ಲ. ಅಪ್ಪ ಅಮ್ಮ ಎಲ್ಲಿ ಎಡೆ ಇಡ್ತಾರೋ, ಎಲ್ಲಿ ಪೂಜೆ ಮಾಡ್ತಾರೋ ಅಲ್ಲೇ ಮಹಾಲಯ ಪೂಜೆನ, ಮಹಾಲ ಅಮಾವಾಸ್ಯೆ ಪೂಜೆನ ಹಿರೀಕರಿಗೆ ಎಡೆ ಇಡುವಂತಹ ಒಂದು ಹಬ್ಬವನ್ನು ಮಾಡ್ಕೊಬರ್ಬೇಕು. ಬನ್ನಿ, ಈಗ ಮಶ್ರೂಮ್ ಎಲ್ಲ ಎಲ್ಲ ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ತೊಳೆದಿದ್ದೀನಿ. ಆದರೂ ಸಹ ಸಿಕ್ಕಾಬಟ್ಟೆ ಮಣ್ಣಿತ್ತು. ಇವಾಗ ನಾನು ಮಶ್ರೂಮ್ ಗೊಜ್ಜಿಗೆ ನಾನು ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಜೊತೆಗೆ ಗಸಗಸೆ ಇಷ್ಟನ್ನು ಹಾಕಿ ನೈಸಾಗಿ ರುಬ್ಕೊಳ್ತೀನಿ. ಆ ಮಶ್ರೂಮ್ನ ಯಾವ ಥರ ಕ್ಲೀನ್ ಮಾಡ್ಕೊ ಮಾಡಬೇಕು ಅಂತ ನಾನು ಛೇ ನಾನು ವೀಡಿಯೋ ಮಾಡೋದೇ ಮರ್ತ್ಕೊಂಬಿಟ್ಟೆ. ಇಲ್ಲಾಂದರೆ ಖಂಡಿತ ಅದನ್ನು ಯಾವ ಥರ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತಾ ಇದೆ. ಅದೊಂದನ್ನು ಯಾವಾಗಾರ ಖಂಡಿತ ಮಿಸ್ ಮಾಡ್ದಿರ ತೋರಿಸ್ತೀನಿ. ಯಾರೇ ಆದರೂ ಮಶ್ರೂಮ್ನ ಸಾಮಾನ್ಯ ತಂದ ತಕ್ಷಣ ಅದು ನೀರೊಳಗಡೆ ಹಾಕ್ಬಿಡ್ತಾರೆ. ನೀಟಾಗಿ ಎಲ್ಲನೂ ನೀರಲ್ಲಿ ಹಿಂಗೆ ಅಳ್ಳಾಡಿಸ್ಬಿಟ್ಟು ತಗೊಂಡೋಗ್ಬಿಟ್ಟು ಒಗ್ಗರಣೆ ಹಾಕ್ಬಿಡ್ತಾರೆ. ಆ ಥರ ಮಾಡಬೇಡಿ. ತುಂಬಾ ಅದಕ್ಕೆ ಬೆಳೀಲಿ ಅಂತಂದ್ಬಿಟ್ಟು ಅದಕ್ಕೆ ಕ್ರಿಮಿನಾಶಕಗಳು ಸಿಕ್ಕಾಪಟ್ಟೆ ಸಿಂಪಡಿಸಿರ್ತಾರೆ. ಆ ಕಾರಣಕ್ಕೋಸ್ಕರ ಅದನ್ನು ಮೇಲ್ಗಡೆ ಲೇಯರೆಲ್ಲ ತೆಗೆದು ಅದನ್ನು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಒಂದು ಐದು ನಿಮಿಷ ಬಿಸಿ ನೀರು ಹಾಕಬೇಡಿ, ಮ ತಣ್ಣೀರಿಗೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ನೆನ್ಸಕ್ಕಿಡಿ. ಆಮೇಲೆ ಎಲ್ಲ ಮಣ್ಣೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಎತ್ತಿ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಈಗ ನೈಸಾಗಿ ರುಬ್ಕೊಂಡ್ಮೇಲೆ ಒಂಚೂರು ಎಣ್ಣೆ ಬಿಟ್ಟಿದ್ದೀನಿ ಪಾತ್ರೆಗೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆದಮೇಲೆ ಮಶ್ರೂಮ್ ಹಾಕ್ಕೊಂಡು ಈರುಳ್ಳಿ ಹಾಕೋ ಬಾಡಿಸ್ಕೊಂಡಾದ್ಮೇಲೆ ಮಶ್ರೂಮ್ ಹಾಕ್ಕೊಳ್ತೀನಿ. ಈ ಮಶ್ರೂಮು ನೀರು ಬಿಡುತ್ತೆ. ನೀರು ಬಿಟ್ಟಾದಮೇಲೆ ಹಿಂದ್ಗುಂಟ್ಲೆನೇ ಖಾರ ಹಾಕೋಬಾರ್ದು. ಖಾರ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಮಶ್ರೂಮು ಟೇಸ್ಟ್ ಬರೋದಿಲ್ಲ. ತುಂಬ ಚೆನ್ನಾಗಿರಬೇಕು ಮಶ್ರೂಮು ಅಂತ, ತುಂಬ ರುಚಿಯಾಗಿರಬೇಕು ತಿಂತಾಯಿದ್ರೆ ಅಂದರೆ ಅದು ನೀರೆಲ್ಲ ಬಿಟ್ಟು ಮತ್ತು ನೀರೆಲ್ಲ ಸುಂಡೋ ತನಕ ವೆಯ್ಟ್ ಮಾಡಬೇಕು. ಕೆಲವ್ರು ಏನು ಮಾಡ್ತೀರಾ, ಮಶ್ರೂಮ್ ಹಾಕಿ ನೀರು ಬಿಡ್ತಿದ್ದಂಗೆ ತುಂಬಿಡೋದು. ಮಟನ್ಗೂ ಹಂಗೆ ಮಾಡ್ತಾರೆ, ಮಶ್ರೂಮ್ಗೂ ಹಂಗೆ ಮಾಡ್ತಾರೆ. ಈಗ ನೋಡಿ ನೀರು ಬಿಟ್ಟಿದೆಯಲ್ಲ, ಈಗಲೇ ತುಂಬಿಡೋದು ಖಾರನ. ಆ ಥರ ಮಾಡಬೇಡಿ. ಈ ನೀರೆಲ್ಲ ಸ್ವಲ್ಪ ಸುಂಡಿ ಇನ್ನೂ ಸ್ವಲ್ಪ ಇರೋ ಹಂಗೆ ನೀರು, ಆವಾಗ ಬೇಕಾದ್ರೆ ಖಾರ ಹಾಕಿ. ಆವಾಗ ನೋಡಿ ಮಶ್ರೂಮ್ ತುಂಬ ಟೇಸ್ಟಿಯಾಗಿರುತ್ತೆ. ನೀರು ನೀರು ಅಂತ ನೀರು ಕಚ್ಚು ಅಂತ ಹೇಳ್ತಾರೆ ನೋಡಿ, ಟೇಸ್ಟೇ ಬರೋದಿಲ್ಲ, ನೀರು ನೀರು ಥರ ಇರುತ್ತೆ. ಆ ಥರ ಆಗ್ಬಿಡುತ್ತೆ ಇಲ್ಲಾಂದರೆ ಮಶ್ರೂಮ್. ಇವಾಗ ಖಾರ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಇದನ್ನು ಹೆಚ್ಚಿಸ್ಕೊಂಡ್ರೆ ಸಾಕು. ಒಂದು ಐದು ಒಂದು ಐದು ನಿಮಿಷದೊಳಗಡೆ ಗೊಜ್ಜು ರೆಡಿಯಾಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆನಲ್ಲಿ ನೀವು ಮಾತಾಡದೇ ಇದ್ರೂ ಪರವಾಗಿಲ್ಲ, ಅತ್ತೆ ಮಾವ ಎಲ್ಲಿದ್ದಾರೋ ಅಲ್ಲಿಗೆ ಗಂಡನ ಕಳಿಸಿ, ನೀವು ಹೋಗಿ ನಿಮ್ಮ ಮಕ್ಕಳನ್ನೂ ಕಳಿಸಿ. ಅತ್ತೆ ಮಾವ ಎಲ್ಲಿ ಪೂಜೆ ಎಡೆ ಇಡ್ತಾರೋ ಅಲ್ಲಿ ಮಕ್ಕಳಿಗೆಲ್ಲ ಪ್ರಸಾದ ತಗೊಳ್ಳೋ ಹಾಗೆ ಮಾಡಿ, ಎಲ್ಲರೂ ಧೂಪ ಹಾಕುವಂತಹ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಳಿ. ಮುನಿಸು ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಜೀವನದಲ್ಲಿ ಯಾರ ಮನೇಲಿ ಮುನಿಸಿರಲ್ಲ, ಯಾರ ಮನೇಲಿ ಜಗಳ ಇರೋದಿಲ್ಲ. ಇಂಥ ಹಿರೀಕರಿಗೆ ಪೂಜೆ ಮಾಡುವಂಥ ಸಮಯದಲ್ಲಿ ಯಾರು ಯಾರೂ ಬೇಜಾರು ಮಾಡ್ಕೋಬೇಡಿ. ಹಿರೀಕರಿಗೆ ಎಲ್ಲರೂ ಒಟ್ಟು ಸೇರಿಕೊಂಡು ಒಂದು ಮನೆಯಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅವನ ಪಾಡಿಗೆ ಅವ್ನು ಮಾಡ್ಕೊಳ್ಳಿ, ನಾನು ಪಾಡಿಗೆ ನಾನು ಮಾಡ್ಕೊಳ್ಳೋ ಅನ್ನೋಂಗಿಲ್ಲ.
ಅತ್ತೆ ಮಾವ ಬದುಕಿರೋವರೆಗೂ ಯಾವುದೇ ಕಾರಣಕ್ಕೂ ಸಪ್ರೇಟಾಗಿ ಹಬ್ಬ ಮಾಡೋ ಹಾಗಿಲ್ಲ, ಅತ್ತೆ ಮಾವ ಇರೋ ಜಾಗದಲ್ಲಿ ಹಬ್ಬ ಮಾಡಬೇಕು ಅಂತ ಹೇಳ್ತೀನಿ. ಇಷ್ಟೇ ಸ್ನೇಹಿತರೆ ಮಹಾಲಯ ಅಮಾವಾಸ್ಯೆ ಬಗ್ಗೆ. ಇನ್ನು ನೈಟೇ ರಾಗಿ ಮಾಲ್ಟ್ ಮಾಡಿಡ್ತಾ ಇದ್ದೀನಿ. ಆಳ್ವಿ ಬೀಜ ಮತ್ತು ಚಿಯಾ ಸೀಡ್ಸ್ ಎರಡನ್ನೂ ನೆನೆ ಹಾಕ್ತಾ ಇದ್ದೀನಿ. ಯಾಕೆ ನೈಟೇ ಮಾಡೋದು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕು ನಾಲ್ಕೂವರೆಗೆ ನಮ್ಮ ಮನೆಯವರು ಕೆಲವೊಂದು ಸಲ ಇದ್ದಕ್ಕಿದ್ದಂಗೆ ಹೊರಟ್ಬಿಡ್ತಾರೆ, ಇಲ್ಲಮ್ಮ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಅವ್ರಿಗೆ ರಾಗಿ ಮಾಲ್ಟ್ ಕೊಡಲೇಬೇಕು. ಬಿಸಿಗೆ ಸ್ವಲ್ಪ ಬೆಚ್ಚಗಿದ್ರೂ ಸಹ ಕುಡಿಯೋದಿಲ್ಲ. ಅದಕ್ಕೆ ರಾತ್ರಿ ಹೊತ್ತೇ ಮಾಡಿಟ್ಟರೆ ತಣ್ಣಗಾಗಿರುತ್ತಾ, ಅದ್ರ ಜೊತೆಗೆ ಆಳ್ವಿ ಬೀಜ ನೆನೆ ಹಾಕಿರ್ತೀನಿ, ಮಿಕ್ಸ್ ಮಾಡಿಕೊಡ್ತೀನಿ. ಸ್ನೇಹಿತರೆ ನೋಡೋದಲ್ಲ ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಜೋಪಾನ, ಜೀವನದಲ್ಲಿ ಎಲ್ಲರಿಗೂ ಗೌರವ ಕೊಡಿ. Thank you.